ಯಾರು ಇದಕ್ಕ? ಯಾರು ಮನುವಾದಿಗಳ? ದಲಿತರಿಗೆ ಅನ್ಯಾಯ ಯಾರು ಮಾಡ್ತಾರಂದ್ರ ಸಹಜವಾಗಿ ಎಲ್ಲರೂ ಮನುವಾದಿಗಳು ಮಾಡ್ತಾರ. ಹಿಂದುಳಿದ ವರ್ಗದವ್ರಿಗೆ ಯಾರು ಅನ್ಯಾಯ ಮಾಡ್ತಾರ ಅಂದ್ರೆ ಯಾರು ಮಾಡ್ತಾರ? ಮನುವಾದಿಗಳು ಮಾಡ್ತಾರ. ಅದ್ರಲ್ಲಿ ಕೇಸ್ ಬಹಳ ಉಲ್ಟಾ ಅದ. ಇಲ್ಲಿ ಸ್ಥಳ ಪರಿಶೀಲನೆ ಮಾಡ್ಲಾರ್ದನ ಆಫೀಸ್ನಾಗ ಕೂತ್ ಏನ ಸಹಿ ಮಾಡ್ಯಾರಲ್ಲ ಅಂತ ಅವರು ನಿಜವಾದ ವಿಲನ್ಗಳು. ಅವ್ರ ಜೊತೆ ಮತ್ತೊಬ್ಬರು ವಿಲನ್ ಇದ್ರಾಗ ಎಂಟ್ರಿ ಆಗ್ಯಾರ. ಯಾರಪ್ಪ ಅಂತಂದ್ರ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು. ವೀಕ್ಷಕರ ನಮಸ್ಕಾರ, ನಾನು ಸುನೀಲ್ ದತ್ ಸರಾಫ್, Bhim Horat ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ವೀಕ್ಷಕರೇ, ನಿನ್ನೆ ನಾನು ಒಂದು ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅದರ ವಿಷಯ ಏನಂತಪ್ಪ ಅಂತಂದ್ರೆ, ಅಂಕಲಗಿ ಗ್ರಾಮದಲ್ಲಿ ಲ್ಯಾಂಡ್ ಜಿಹಾದ್, ದಲಿತರ ಮನೆಗಳು, ರೈತರ ಜಮೀನು, ಸರ್ಕಾರಿ ರಸ್ತೆ, ಸರ್ಕಾರಿ ಶಾಲೆ ಎಲ್ಲವನ್ನೂ ಸ್ವಾಹ ಮಾಡುತ್ತಿರುವ ಕಬ್ರಸ್ತಾನ. ಎಲ್ಲಿದ್ದಾರೆ ದಲಿತ ಹೋರಾಟಗಾರರು? ಎಲ್ಲಿದ್ದಾರೆ ರೈತ ಸಂಘದವರು? ಎಲ್ಲಿದ್ದಾರೆ ಹಿಂದೂ ಪರ ಹೋರಾಟಗಾರರು? ಎಲ್ಲಿದೆ ಸರ್ಕಾರ? ಎಲ್ಲಿದೆ ನ್ಯಾಯ ಅಂತ ಒಂದು ಕ್ವಶನ್ ಹಾಕಿ ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ನೋಡಿದ ಒಬ್ಬ ದಲಿತ ಮುಖಂಡರು ನಾನು ಫೇಸ್ಬುಕ್ನಾಗ ಕಮೆಂಟ್ ಹಾಕ್ಯಾರ, ನೀವಿದ್ದೀರಲ್ಲ ಅಂತಂದು. ನೀವಿದ್ದೀರಲ್ಲ ಅಂತ ಒಂದು ಅವರು ವ್ಯಂಗ್ಯ ಹಾಕಿದ್ರು, ಏನೋ ಅವರು ಒಂದು ಖುಷಿಯಿಂದ ಹಾಕಿದ್ರು, ಇಲ್ಲಪ್ಪ ದಲಿತರ ಪರ ಹೋರಾಟ ಮಾಡೋ ಬಿಜಾಪುರದಾಗ ಒಬ್ಬನರ ಇದ್ದಾನಲ್ಲ ಅಂತ ಖುಷಿಯಿಂದ ಹಾಕಿದ್ರು ಗೊತ್ತಿಲ್ಲ. ಆದ್ರೆ ಒಂದಂತೂ ವಾಸ್ತವ ಸತ್ಯ ನಿಮ್ಗೆ ಹೇಳ್ತೀನಿ, ಗವಾಯಿಯವರಿಗೆ ಅವಮಾನ ಆಯ್ತಪ್ಪ ಅಂತಂದ್ರೆ ಹೋರಾಟ ಮಾಡಲಿಕ್ಕೆ ಭಾಳ ಮಂದಿ ಸಿಗ್ತಾರ. ಪ್ರಿಯಾಂಕ ಖರ್ಗೆ ಅವ್ರಿಗೆ ತೊಂದರೆ ಆಯ್ತಪ್ಪ ಅಂತಂದ್ರೆ ಚಿತ್ತಾಪುರಕ್ಕೆ ಚಲೋ ಅಂತಂದ್ರೆ ಹೋಗೋರು ಭಾಳ ಮಂದಿ ಸಿಗ್ತಾರ. ಆದ್ರೆ ನಿಜವಾಗಿ ದಲಿತರ ಸಮಸ್ಯೆಯನ್ನು ಕೇಳುವಂಥ ಹೋರಾಟಗಾರರ ಸಂಖ್ಯೆ ಭಾಳ ಕಡಿಮೆ ಅದ. ಅದರೊಳಗೆ ನಾನು ಒಬ್ಬವ. ದಲಿತರ ಪರವಾಗಿ ನಿಜವಾಗಿ ಕಾಳಜಿಯಿಂದ ಹೋರಾಟ ಮಾಡುವಂಥ ವ್ಯಕ್ತಿ ಅಂದ್ರೆ ಸುನಿಲ್ ಸರಾಫ್ ಒಬ್ಬನೇ. ಈ ವಿಷಯ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ನೋಡ್ರಿ, ನೀವು ಒಂದು ಸಣ್ಣ ಕ್ಲಿಪ್ ತೋರಿಸ್ತೀನಿ.
ಈಗ ನಾ ರಾಂಡಿ ಮುಂಡೆ, ನನಗೆ ಸರ್ಕಾರದಿಂದ ಮನೆ ಕೊಟ್ಟಾರ, ಸರ್ಕಾರ ಮನೆ ಹಾಕಿ ಕೊಟ್ಟಾರ ಅಲ್ಲಿ. ಆ ಮನೆ ಕಿತ್ತಬೇಕತ್ತಾರ ಅವ್ರು.
ಕೇಳಿದ್ರಲ್ಲ, ಆ ಒಬ್ಬ ತಾಯಿ ಎಷ್ಟು ನೋವಿನಿಂದ ಹೇಳ್ತಾಳ, ನನಗೆ ಯಾರು ಇಲ್ರಿ, ದಿಕ್ಕಿಲ್ರಿ, ಗಂಡ ಸತನ, ನನ್ನ ಮನೆಗೆ ಕಬ್ರಸ್ತಾನ ನುಂಗ್ಲಿಕ್ಕೆ ಬಂದದ. ಉಲ್ಟಾ ನಮಗೆ ನಮ್ಮ ಪೊಲೀಸರು ಬಂದು ದಿನ ಬರ್ರಿ, ದಿನ ಬೆಳಗಾದ್ರೆ ದಿನ ಪೊಲೀಸರು ಸ್ಟೇಷನ್ಗೆ ಬರ್ರಿ, ಸ್ಟೇಷನ್ಗೆ ಬರ್ರಿ ಅಂತ ಫೋನ್ ಮಾಡ್ತಾರ. ನಾ ಹೋಗಿ ಸ್ಟೇಷನ್ ತಾಸಟ್ಲೆ ಕೂತ್ ಬರ್ತೀನಿ, ನಮ್ಮ ಗೋಳ ಕೇಳೋರು ಯಾರು ಅಂತಂದ ಹೆಣ್ಮಕ್ಳು ದುಃಖದಿಂದ ಹೇಳ್ತಾಳ. ವೀಕ್ಷಕರೇ, ಸುನಿಲ್ ಸರಾಫ್ ಕೇವಲ ಅಸಹಾಯಕರ ಪರ, ದಲಿತರ ಪರ ಸುದ್ದಿ ಮಾತ್ರ ಮಾಡೋದಲ್ಲ. ಸುದ್ದಿ ಮಾಡ್ಲಿಕ್ಕೆ ಹೋದತ್ನಾಗ ಅಲ್ಲೇ ನೋಡ್ರವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನು ಪ್ರಕಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಪ್ರಕಾರ ಸಿವಿಲ್ ಕೇಸ್ ಒಳಗ ಪೊಲೀಸರು ತಲೆ ಹಾಕುವಂತಿಲ್ಲ. ನೆಕ್ಸ್ಟ್ ಟೈಮ್ ಪೊಲೀಸರು ನಿಮ್ ಕಿರಿಕಿರಿ ಮಾಡಿದ್ರಪ್ಪ ಅಂತಂದ್ರ ನಿಮ್ ಮೇಲೆ ಕೇಸ್ ಹಾಕ್ತೀವಿ, ನಿಮ್ ಮೇಲೆ ದೂರ್ ಕೊಡ್ತೀವಿ. ಸಿವಿಲ್ ಕೇಸ್ ಒಳಗ ಪೊಲೀಸರಿಗೆ ತಲೆ ಹಾಕುವಂತ ಯಾವುದೇ ಅಧಿಕಾರ ಇಲ್ಲ, ಹಕ್ಕು ಇಲ್ಲ ಅಂತ ತಿಳಿಸಿ ಹೇಳುವಂತ ಕೆಲಸ ಬಿಜಾಪುರದ ಯಾರೊಬ್ಬರು ಪತ್ರಕರ್ತರು ಮಾಡ್ತಾರಂದ್ರ ಅದು ಸುನಿಲ್ ಸರಾಫ್ ಒಬ್ಬನೇ. ನಾ ಅದನ್ನ ಹೆಮ್ಮೆ ಹೇಳ್ಕೊತೀನಿ, ಏನ್ ತಪ್ಪಿಲ್ಲ. ನನಗವ್ರು ವ್ಯಂಗ್ಯ ಹಾಕಲಿ ಅಥವಾ ಖುಷಿ ಸಂತೋಷದಿಂದ ಹಾಕಲಿ, ನಾನು ಇಂಥ ಎಷ್ಟೋ ಆರೋಪಗಳನ್ನ ನಕ್ಕೋತ ನಾನು ಸ್ವೀಕರಿಸಿದ್ದೀನಿ. ಮೂರ್ ಮೂರು ಅಟ್ರಾಸಿಟಿ ಕೇಸ್ ಮಾಡ್ರೆ ನಾನು ಅಂಜಿಲ್ಲ. ಇಂಥ ಸಣ್ಣ ವ್ಯಂಗ್ಯಕ್ಕೆ ಟೀಕೆಗೆ ನಾ ಅಂಜಿ ಹಿಂದ್ ಸರಿ ಮಗನ ಅಲ್ಲ. ವೀಕ್ಷಕರೇ, ಈಗ ಅಸಲಿ ವಿಷಯಕ್ಕೆ ಬರೋಣಂತ. ವಿಷಯ ಬಹಳ ಇಂಟ್ರೆಸ್ಟಿಂಗ್ ಅದ. ಅಂಕಲಿ ಗ್ರಾಮ ಒಳಗ ಏನು ಒಂದು 80 ದಲಿತರ ಮನೆಗಳಿಗೆ ಕುತ್ತು ಬಂದದ, ಒಂದು ದುರ್ಗಾದೇವಿ ಗುಡಿ ಕುತ್ತು ಬಂದದ, ಒಂದು ಸರ್ಕಾರಿ ರಸ್ತೆ, ಒಂದು ಸರ್ಕಾರಿ ಶಾಲೆ, ಅದ್ರ ಜೊತೆ ಹಿಂದುಳಿದ ವರ್ಗ ಸೇರಿದಂತ ರೈತರ ಹೊಲಗಳು ಸಹಿತಕ್ಕ ಈಗ ಸಂಕಷ್ಟಕ್ಕೆ ಒಳಗಾಗ್ಯಾವ. ಇದಕ್ಕೆ ಕಾರಣ ಯಾರು? ಇದಕ್ಕ ಯಾರು? ಮನುವಾದಿಗಳ? ದಲಿತರಿಗೆ ಅನ್ಯಾಯ ಯಾರು ಮಾಡ್ತಾರಂದ್ರ ಸಹಜವಾಗಿ ಎಲ್ಲರೂ "ಏಯ್, ಮನುವಾದಿಗಳು ಮಾಡ್ತಾರ." ಹಿಂದುಳಿದ ವರ್ಗದವ್ರಿಗೆ ಯಾರು ಅನ್ಯಾಯ ಮಾಡ್ತಾರ ಅಂದ್ರೆ ಯಾರು ಮಾಡ್ತಾರ? ಮನುವಾದಿಗಳು ಮಾಡ್ತಾರ. ಅದ್ರಲ್ಲಿ ಕೇಸ್ ಬಹಳ ಉಲ್ಟಾ ಅದ ಇಲ್ಲಿ. ಇಲ್ಲಿ ನಮ್ಮ ಗ್ರಾಮದ ಮಕ್ಕಳು ಶಾಲಿ ಕಲೀಲಿ ಅಂತಂದು ರಾಘವೇಂದ್ರ ಆಚಾರ್, ಶ್ರೀನಿವಾಸ ಆಚಾರ್ ಜಾಗೀರ್ದಾರ್ ಮತ್ತು ಸಹೋದರರು ನಮ್ಮ ಗ್ರಾಮದ ಮಕ್ಕಳಿಗೆ ಒಳ್ಳೆ ಶೈಕ್ಷಣಿಕ ವ್ಯವಸ್ಥೆ ಇಲ್ಲಿ ಸೃಷ್ಟಿಯಾಗಲಿ ಅಂತಂದು ಆ ಗ್ರಾಮದ ಶಾಲೆಗೋಸ್ಕರ 17 ಎಕರೆ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ 17 ಎಕರೆಯನ್ನ ದಾನವಾಗಿ ಕೊಟ್ರ. ಅವ್ರಿಗೆ ಕೊಡುವ ಹೊತ್ನಾಗ ಡೌಟ್ ಇತ್ತು, ನಾವೇನೋ ಗ್ರಾಮಕ್ಕೆ ಒಳ್ಳೇದಲ್ಲ ಅಂತ ಇವತ್ತು ನಾವು ಬಿಟ್ಕೊಳ್ಳಿತೀವಿ ಜಮೀನು, ಆದ್ರೆ ನಾಳೆ ಇದನ್ನ ದುರುಪಯೋಗ ಆಗ್ತಂತ ಅವ್ರಿಗೆ ಗ್ಯಾರಂಟಿ ಇತ್ತು ಅವ್ರಿಗೆ. ಅದಕ್ಕೆ ಅವರು ರಾಜ್ಯಪಾಲರಿಗೆ ಜಮೀನು ದಾನಪತ್ರ ಮಾಡಿದ್ರು ಅವರು. ಆ ದಾನಪತ್ರ ಒಳಗ ಈಗ ನಾವು ಬಿಟ್ಟು ಕೊಟ್ಟಂತ ಜಮೀನು ಕೇವಲ ಕೇವಲ ಶೈಕ್ಷಣಿಕ ಉದ್ದೇಶಕ್ಕೆ ಮತ್ತು ಸರ್ಕಾರಿ ಕಟ್ಟಡಗಳಿಗೆ ಮಾತ್ರ ಉಪಯೋಗಿಸ್ತಕ್ಕದ್ದು. ಅಕಸ್ಮಾತ್ ಈ ಉದ್ದೇಶ ವಿಫಲ ಆಯ್ತಪ್ಪ ಅಂತಂದ್ರ ನಮ್ಮ ಜಮೀನು ಹೊಳ್ಳಿ ಕೊಡ್ಬೇಕಂತ ಒಂದು ಷರತ್ತು ಹಾಕಿ ಕೊಟ್ಟಿದ್ರು ಅವರು. ಆದ್ರೂ ಕೂಡ ಇವತ್ತು ಅದೇ ಶಾಲೆಗೆ ಸೇರಿದಂತ 17 ಎಕರೆ ಒಳಗ 4 ಎಕರೆ ಕಬ್ರಸ್ಥಾನಕ್ಕೆ ಹೋಗ್ಬಿಟ್ಟದ. ಹೆಂಗ್ ಹೋಗ್ಯದ? ಅದಕ್ಕೊಂದು ದೊಡ್ಡ ಕತಿ ಅದ. ಆ ಕತಿನ ರಾಘವೇಂದ್ರ ಆಚಾರ್, ಶ್ರೀನಿವಾಸ ಆಚಾರ್ ಜಾಗೀರ್ದಾರ್ ಉರ್ಫ್ ಸುನೀಲ್ ಜಾಗೀರ್ದಾರ್ ಅವ್ರ ಬಾಯಲ್ಲಿ ಕೇಳೋಣಂತ.
ಹೆಸರು ರಾಘವೇಂದ್ರ ಉರ್ಫ್ ಸುನೀಲ್ ಶ್ರೀನಿವಾಸಾಚಾರ್ ಜಾಗೀರ್ದಾರ್ ಅಂತ ಹೇಳಿ. ನಾವು 87ರಾಗ ಅಂದಾಜು ನಾವು ಸಾಲಿಗೆ ದಾನ ಕೊಟ್ಟಿರ್ಬೇಕು. 7 ಎಕರೆ 7 ಗುಂಟೆ ದಾನ ಕೊಟ್ಟಿವಿ. ಅವಾಗ ಅಲ್ಲಿ ಅದರಲ್ಲಿ ಪೂರ್ತಿ ಖುಲ್ಲಾನೇ ಇತ್ತು ಜಮೀನು, ಯಾವ ಹೆಚ್ಚು ಆಕ್ಯುಪೈಡ್ ಇದ್ದಿಲ್ಲ. ಈ ಕಡೆ ಸಣ್ಣ ದಂಡಿ ಶಿವನಿ ಹೋಗೋ ದಾಂಡಿಗೆ ರೋಡಿಗೆ ಒಂದಿಷ್ಟು ಮನೆಗಳು ಆಯ್ತು, ಸರ್ಕಾರಿ ಮನೆಗಳು ಕೊಟ್ಟಿದ್ರು ಅವಾಗ. ಅದಕ್ಕೆ ನಾವು ಏನು ತಕರಾರು ಮಾಡಿದಿಲ್ಲ, ಊರೇ ನಮ್ದು ಇದು ಅಂತಕೊಂಡು ಅದು ನಮ್ಮ ಜಮೀನು ಅಳಿಸಿದ್ದಿಲ್ಲ, ಮಾಡಿದಿಲ್ಲ ತಕರಾರು. ಮುಂದೆ ಅದು 17 ಎಕರೆ ನಾವು ದಾನ ಕೊಟ್ಟೆವು. 17 ಎಕರೆ ದಾನ ಕೊಟ್ಟ ಮೇಲೆ ಮುಂದೆ ಏನಲ್ಲ, ಕೆಲವು ದಿವಸ ಆದ್ಮೇಲೆ ಮೊಮಿನ್ ಅಂತ ಹೇಳಿ ತಲಾಟಿ ಇದ್ರು ಅವರು. ಏನಲ್ಲ, ಹಿಂದಿನ ಡೇಟ್ ಹಾಕಿ ಅದ್ರಾಗ ಸ್ಮಶಾನ ತಗೊಂಡು 4 ಎಕರೆ ಬರುತ್ತೆ. ನಾವು ಅದು ರಾಜ್ಯಪಾಲನ ಹೆಸರಲ್ಲಿ ಕೊಟ್ಟಿವಿ. ಏನಂತಂದ್ರೆ ನಾವು ಸರ್ಕಾರಿ ಕಟ್ಟಡ, ಶಾಲೆ ಮತ್ತು ಸರ್ಕಾರಿ ಕಟ್ಟಡ ಮಾತ್ರ ಅಂತ ಅದ್ರಾಗ ನಮೂದಿಸಿ ನಾವು ದಾನಪತ್ರ ಕೊಟ್ಟೆವು. ಆ ಕೊಡೋ ಮುಂದಾಗ ಅದು ಸಬ್ ರಿಜಿಸ್ಟರ್ ಕೇಳಿದ್ವಿ, ಇದ್ರಾಗ ಮತ್ತೊಬ್ರು ಯಾರು ಹಕ್ಕು ಚಲಾಯಿಸ್ಲಿಕ್ಕೆ ಬರ್ಲಾರ್ದಂತ ನಮ್ಗೆ ಇದು ಹೇಳ್ರಿ ಅಂತ. ಅವ್ರು ಹೇಳಿದ್ರು, ರಾಜ್ಯಪಾಲ ಹೆಸರು ಕೊಡ್ರಿ, ಯಾರು ಪಂಚಾಯತಿಯವರು ಅಥವಾ ತಾಲೂಕ್ ಪಂಚಾಯತಿಯವರು ಯಾರು ನಿಮ್ಗೆ ಆ ಥರ ಅಧಿಕಾರ ಮಾಡ್ಲಿಕ್ಕೆ ಬರಂಗಿಲ್ಲ, ಯಾರು ಅದ್ರಾಗ ಜಮೀನು ಕೊಡ್ಲಿಕ್ಕೆ ಅವ್ರ ಅಧಿಕಾರ ಇರುವುದಿಲ್ಲ ಅಂತ. ರಾಜ್ಯಪಾಲ ಅಧಿಕಾರ ಇರೋದ್ರಿಂದ ನಮಗೆ ಏನು ಸಮಸ್ಯೆ ಆಗೋದಿಲ್ಲ ಅಂತಕೊಂಡು ನಾವು ತಿಳ್ಕೊಂಡು ಅವ್ರಿಗೆ ಕೊಟ್ಟೆವು. ಮುಂದೆ ಕೆಲವು ದಿವಸ ಆದ್ಮೇಲೆ ಅದು ಲಿಟಿಗೇಷನ್ ಇದು ತೆಗೆದ್ಮೇಲೆ ತಹಸೀಲ್ದಾರ್ ಕಂಪ್ಲೇಂಟ್ ಕೊಟ್ಟರು. ನಾವು ದಾನ ಕೊಟ್ಟ ಮುಂದೆ 2 ವರ್ಷದ ನಂತರ ಅದು ಬೋಗಸ್ ಎಂಟ್ರಿ ಆಗಿತ್ತು ಅದು. ಅದಕ್ಕೆ ತಹಸೀಲ್ದಾರ್ ಎಂಟ್ರಿ ಕೊಟ್ಟರು.
ಬೋಗಸ್ ಎಂಟ್ರಿ ಆಗಿತ್ತು.
ಬೋಗಸ್ ಎಂಟ್ರಿನೇ.
ಯಾರು ಮಾಡಿದ್ರಿ?
ಅದು ಮೋಮಿ ಅಂತ ಹೇಳಿ ತಲಾಟಿ ಅವ್ರು ಮಾಡಿದ್ರು. ಮುಂದೆ ಅವರಿಗೆ ಕೆಲವು ಇದಾದ್ಮೇಲೆ ಕೆಲವು ಸಸ್ಪೆಂಡ್ ಆಯ್ತು. ಆಮೇಲೆ ತಹಸೀಲ್ದಾರ್ದಿಂದ ಸರ್ವೆ ಆಯ್ತು. ಅದರಲ್ಲಿ 1 ಗುಂಟೆ ಅಂದ್ರೆ 20 ಗುಂಟೆ ಅಷ್ಟೇ ಅಲ್ಲಿ ಮೊದಲ ಗೋರಿಗಳು ಅವು ಅಂತಕೊಂಡು ಅವರು ನಮೂದು ಮಾಡಿದ್ರು. ಅದಕ್ಕಿಂತ ಹೆಚ್ಚಿಗೆ ಏನೋ ಇದಾಗಲಿಲ್ಲ. ಹೆಚ್ಚಿಗೆ ಇಲ್ಲಿ ಸ್ಮಶಾನ ಸುಳ್ಳು ಅಂತಕೊಂಡು ಅವ್ರು ರಿಪೋರ್ಟ್ ಮಾಡಿದ್ರು.
ವೀಕ್ಷಕರೇ, ಈ ಜಾಗೀರ್ದಾರ್ ಅವರು ಮಾತು ಕೇಳಿದ್ರಲ್ಲ, ಏನು ಮುಂಜಾನೆ ಅದಕ್ಕೂ ಟಿವಿ ಮುಂದೆ ಈ ಅಹಿಂದ ನಾಯಕರು ಮನುವಾದಿಗಳು ಮನುವಾದಿಗಳು ಅಂತ ಏನು ಹೊಯ್ಕೋತಿರಲ್ಲ, ಅದೇ ಮನುವಾದಿ ಬ್ರಾಹ್ಮಣ ಕುಟುಂಬ ಊರು ಉದ್ಧಾರ ಆಗಲಿ ಅಂತ ತಿಳ್ಕೊಂಡು 17 ಎಕರೆಯನ್ನ ದಾನ ಮಾಡಿದ್ರಪ್ಪ ಅಂತಾರ. ಆ ಜಾಗ ಅದ್ ಬಳಕೆ ಆಗ್ಲಿಕತ್ತಿಲ್ಲ. ನನ್ನ ಗಮನಕ್ಕೆ ಈ ವಿಷಯ ಬಂದತ್ನಾಗ ನಾನು ಅಂಕಲಿ ಗ್ರಾಮಕ್ಕೆ ಹೋಗಿದ್ದೆ. ಅಂಕಲಿ ಗ್ರಾಮಕ್ಕೆ ಹೋಗಿ ಅಲ್ಲಿ ದಲಿತರ ಮನೆಗಳಿಗೆ ಭೇಟಿ ಇದೆ, ಅಲ್ಲಿ ರೈತರಿಗೆ ಭೇಟಿ ಇದೆ. ಮತ್ತು ಕೇವಲ ಇದು ಒಂದ್ ಸೈಡ್ ಸುದ್ದಿ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಅಲ್ಲಿ ಅಂಜುಮನ್ ಕಮಿಟಿಯವ್ರಿಗೆ ಭೇಟಿ ಆದೆ ನಾನು. ಯಾಕಂದ್ರ ಸುನಿಲ್ ಸರಾಫನ್ಗ ಒಂದು ಹಣೆಪಟ್ಟಿ ಕೂತ್ಬಿಟ್ಟದ, ಸುನಿಲ್ ಸರಾಫ ಮುಸ್ಲಿಂ ವಿರೋಧಿ, ಸುನಿಲ್ ಸರಾಫ ದಲಿತ ವಿರೋಧಿ ಅಂತಂದು. ನಾನು ದಲಿತ ಪರ ಹೋರಾಟ ಮಾಡಿ 3 ಸರಿ ಅಟ್ರಾಸಿಟಿ ಕೇಸ್ ಹಾಕೊಂಡು ಜೈಲಿಗೆ ಹೋಗಿನಿ. ನಾನು ಮುಸ್ಲಿಂ ಪರನೂ ಹೋರಾಟ ಮಾಡೀನಿ. ಈ ಬಿಜಾಪುರ ಒಳಗ ಅಕ್ರಮ ಗ್ಯಾಸ್ ಫಿಲ್ಲಿಂಗ್ ಒಳಗ ಒಬ್ಬ ಮುಸ್ಲಿಂ ಯುವಕ ಸತ್ತಾಗ ಅವನ ಹೆಣ ತಗೊಂಡು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕೂತ್ರು. ನಮ್ಮ ಮಗನಪ್ಪ ಅಂತಾರ ವಿನಾಕಾರಣ ನಾನು ಕೊಂದಾರ, ಅಕ್ರಮ ಗ್ಯಾಸ್ ಫಿಲ್ಲಿಂಗ್ ದಂಧೆ ಬಂದಾಗಬೇಕು ಮತ್ತು ನನ್ನ ಮಗಕ್ಕೆ ನ್ಯಾಯ ಕೊಡ್ಬೇಕಂತಿಕೊಂಡು ಅವರು ಹೆಣ ತಗೊಂಡು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕೂತತ್ನಾಗ ಅಲ್ಲಿ ದೊಡ್ಡ ದೊಡ್ಡ ಆಫೀಸರ್ ಬಂದಿದ್ರು. ಬಂದು ಏನೇನೋ ಆಶ್ವಾಸನೆ ಕೊಟ್ಟರು. ಆಶ್ವಾಸನೆ ಕೊಟ್ಟು ಹೆಣ ಮಣ್ಣು ಮಾಡ್ರ ಅಂತ ಕಳಿಸಿದ್ರು. ಆದ್ರೆ ಇವತ್ತಿನ ತನಕ ಆ ಕುಟುಂಬಕ್ಕೆ ಒಂದು ಬಿಡಿಗಾಸು ಸಿಕ್ಕಿಲ್ಲ. ಆದ್ರ ಇದೇ ಒಂದು ಗ್ಯಾಸ್ ಸಿಲಿಂಡರ್ ಸ್ಫೋಟದ ಹೊತ್ನಾಗ ಮುಖ್ಯಮಂತ್ರಿಗಳೇ ಸ್ವತಃ ಸ್ಪಾಟಿಗೆ ಹೋಗಿ 5-5 ಲಕ್ಷ ಪರಿಹಾರ ವಿತರಣೆ ಮಾಡ್ತಾರ. ಅಲ್ಲಿ ಬೆಂಗಳೂರಾಗ ಹೋಗಿದ್ದು ಮುಸ್ಲಿಂ ಜೀವನೇ, ಬಿಜಾಪುರದಾಗ ಹೋಗಿದ್ದು ಮುಸ್ಲಿಂ ಜೀವನೇ. ಆದ್ರ ಪರಿಹಾರ ನೀಡುವ ತಾರತಮ್ಯ ಮಾಡಿದನ್ನ ಪ್ರಶ್ನೆ ಮಾಡಿದಂತ ಏಕೈಕ ಪತ್ರಕರ್ತ ನಾನು. ನಾನು ಯಾವುದೇ ಘಟನೆಯನ್ನು ಸುದ್ದಿ ಮಾಡ್ಬೇಕಾದ್ರ ಅಲ್ಲಿ ಮುಸ್ಲಿಂ, ದಲಿತ, ಬ್ರಾಹ್ಮಣ ಅನ್ನುವಂಥ ಚಸ್ಮಾ ಹಾಕೊಂಡು ನೋಡಂಗಿಲ್ಲ ನಾನು. ಆದ್ರೂ ನನಗೊಂದು ಹಣೆಪಟ್ಟಿ ಅದ, ಏನು ಸುನಿಲ್ ಸರಾಫ ಮುಸ್ಲಿಂ ವಿರೋಧ ಅಂತಂದ. ಆ ಹಣೆಪಟ್ಟಿ ತೊಲಗಬೇಕಂತಿಕೊಂಡು ನಾನಾಗೆ ಸ್ವತಃ ಅಂಕಲಿ ಗ್ರಾಮದ ಅಂಜುಮನ್ ಕಮಿಟಿಯವ್ರ ಭೇಟಿಯಾಗಿದ್ದೆ. ಭೇಟಿಯಾಗಿ, ಸರ ಇಂಥ ಒಂದು ಆರೋಪ ನಿಮ್ಮ ಮೇಲೆ ಅದ, ಕಬ್ರಸ್ತಾನದವರು ರೈತರ ಮನೆಗಳಿಗೆ, ದಲಿತರ ಮನೆಗಳಿಗೆ ನುಗ್ಗ್ಯಾರ, ರಸ್ತೆ ಕಬಳಿಸ್ಯಾರ, ದೇವಸ್ಥಾನ ಕಬಳಿಸೋ ಹುನ್ನಾರದಾಗಿದ್ದಾರ ಅನ್ನುವಂಥ ನಿಮ್ಮ ಮೇಲೆ ಆರೋಪ ಅದ, ನಿಮ್ಮ ಪರವಾಗಿ ಏನು ಹೇಳ್ತೀರಿ ಹೇಳಂತಂದೆ. ಅವ್ರನ್ನೂ ಮಾತಾಡ್ತೀನಿ ನಾನು. ಅವ್ರೇನ್ ಮಾತಾಡ್ತಾರೆ ಕೇಳ್ರಿ.
ಕೆ ಶಿವರಾಮ್ ಅವರು DC ಇದ್ದಾಗ ನಮಗೆ ಅಲ್ಲಿ 4 ಎಕರೆ 8 ಗುಂಟೆ ಜಾಗವನ್ನು ಕಬ್ರಸ್ತಾನಕ್ಕೆ ಬಳಸ್ಬೇಕಂತೇಳಿ ಆದೇಶದ ಮೇರೆಗೆ ನಮಗೆ 4 ಎಕರೆ 8 ಗುಂಟೆ ಜಾಗ ನಮ್ಮದು ಕಬ್ರಸ್ತಾನ ಇದೆ. ಇದು 4 ಎಕರೆ 8 ಗುಂಟೆ 2004ರಾಗ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಗೆ ಸೇರಿದ ಜಮೀನು ಕಬ್ರಸ್ತಾನ. ಆಲ್ರೆಡಿ ಇದು ಟೋಟಲ್ ಆಗಿ 17 ಎಕರೆ ಜಮೀನು. 17ರಾಗ 4 ಎಕರೆ 8 ಗುಂಟೆ ಮುಸ್ಲಿಂ ಸಮಾಜ ಸ್ಮಶಾನಕ್ಕಾಗಿ ಕಬ್ರಸ್ತಾನಕ್ಕೆ ಯೂಸ್ ಮಾಡೋಕೆ ಮತ್ತು ಉಳಿದಂಥ ಜಮೀನನ್ನು ಸ್ಕೂಲಿಗೆ ಅಂತೇಳಿ ಶಾಲೆಗೆ ಕೊಟ್ಟಿದ್ದಾರೆ. ಇದು ನಮ್ಮದು ಸಂಗತಿ.
ಇದು 17 ಎಕರೆ ಏನದಲ್ರಿ, ಸರ್ವೆ ನಂಬರ್ 75, ಇದು ಮೂಲತಃ ಮಾಲಕರು ಯಾರು ಇದಕ್ಕೆ?
ಇದಕ್ಕೆ ಮೂಲತಃ ಮಾಲಕ ಜಾಗೀರ್ದಾರ್.
ಜಾಗೀರ್ದಾರ್ ಮಾಲಕರು. ಜಾಗೀರ್ದಾರರು ಅವರು ನಿಮ್ಗ ಇದಕ್ಕೆ ಸ್ಮಶಾನಕ್ಕೆ ಬಿಟ್ಕೊಟ್ರ?
ಜಾಗೀರ್ದಾರ್ ಅವರು ಇಲ್ಲ ಇಲ್ಲ ಇಲ್ಲ, 17 ಎಕರೆ ಜಮೀನನ್ನ ನಾವು ಅದಕ್ಕಿಂತ ಮುಂಚೆ ನಾವಲ್ಲಿ ಸ್ಮಶಾನ ಇತ್ತು ನಮ್ದು. ಇವ್ರೇನು ದಾನಪತ್ರ ಮಾಡಿದ್ರು 17 ಎಕರೆ ಅವರು DDP ಅವರಿಗೆ. ಅವಾಗ ದಾನಪತ್ರ ಮಾಡಿದ ನಂತರ ನಾವು ನಮ್ಮ ಕಮಿಟಿಯವರು ಹಿರಿಯರು ಕೂಡಿ ಕೇಸ್ ಮಾಡಿದ್ರು, ನಮ್ಮ ಅಲ್ಲಿ ಸ್ಮಶಾನ ಐತಿ, ನೀವು ಹೆಂಗೆ ದಾನಪತ್ರ ಮಾಡಿದ್ರಿ ಅಂತೇಳಿ. ಅವಾಗ ಒಂದು 1900 89ರಾಗ ನಮಗೆ ಕೆ ಶಿವರಾಮ್ ಅವರು AC ಅವರಿದ್ದಾಗ ಸ್ಥಾನಿಕ ಚೌಕಾಶಿ ಮಾಡಿ ಇವು ದಾನಪತ್ರ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಗೋರಿಗಳು ಇದ್ದು ಅಂತೇಳಿ ಅದನ್ನು ಬಚ್ಚಿಟ್ಟು ದಾನಪತ್ರ ಮಾಡ್ಯಾರ ಅಂತೇಳಿ ಅವರು ತಿಳ್ಕೊಂಡು ಸ್ಥಾನಿಕ ಚೌಕಾಶಿ ಮಾಡಿ ನಮಗೇನದ 4 ಎಕರೆ 8 ಗುಂಟೆ ಜಾಗ ಇದು ಕಬ್ರಸ್ಥಾನ ಮುಸ್ಲಿಂ ಸ್ಮಶಾನಕ್ಕೆ ಮತ್ತು ಉಳಿದ ಜಾಗ ಇದನ್ನ DDPI ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆಯವರಿಗೆ ಕೊಟ್ಟರಂತ ಆದೇಶದ ಕಾಪಿ ಅದ ನಮ್ಮ ಹತ್ರ.
ಇಲ್ಲ, ಗ್ರಾಮಸ್ಥರು ಹೇಳೋ ಪ್ರಕಾರ ಮೊದಲು ಒಂದೇ ಎಕರೆ ಇತ್ತು ಅದು. ಆಮೇಲೆ ಹಂಗೆ ಡೇ ಬೈ ಡೇ ಬೇರೆ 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 ಸರ್ಕಾರ ಬಂದಂಗ ಬಂದಂಗ ಹೆಚ್ಚಾಕೋತ ಹೋಯ್ತು ಅಂತಂತಾರ.
ಇಲ್ಲ ಸರ್, ತಪ್ಪ ಮಾಹಿತಿ ಅವರಿಗೆ. ನಾವು 1989ರಾಗ ಆದೇಶ ಕಾಪಿ ಅದ ಮತ್ತು ಉತ್ತಾರಿ ಅದ. ನಾವು ನೋಡ್ರಿ, ಮತ್ತೀಗ ನಾವು ಜನಸಂಖ್ಯೆ ನಮ್ದು ಕಮ್ಮಿ ಇತ್ತಿಲ್ಲ ಅವಾಗ, ಈಗ ಜಾಸ್ತಿ ಆಗ್ತೈತಿ. ನಾವು ಅಷ್ಟೇ ನಾವು ಬಳಕೆ ಮಾಡಿದ್ದು ತುಸು. ಅವಾಗ ಮತ್ತೆ ಹದ್ದುಬಸ್ತು ಮಾಡಿ ಸರ್ವೆ ಮಾಡಿಸಿ 2018ರಾಗ ಸರ್ವೆ ಮಾಡಿದ್ವಿ. ಗೌರ್ಮೆಂಟ್ ಸರ್ವೆ ಮುರುಡಿ ಮಾಡಿದಾಗ ಅವಾಗ ನಮ್ದು ಏನೈತಿ, ಇದು ಇಷ್ಟು ನಿಮ್ಮ ಮನೆಗಳು ಬರ್ತಾವ ಮತ್ತು ಇಷ್ಟು ನಿಮ್ಮ ಜಾಗ ಕಡೆ ಬೇರೆ 74 ಸರ್ವೆ ನಂಬರ್ದವ್ರು ಅಕ್ಕಿಯವ್ರು ಮಾಡ್ಯಾರ ಅಂತ ಗೊತ್ತಾಯ್ತು ನಮ್ಗೆ. ಅಲ್ಲಿ ಹಾಕಿದ್ದ ಸರ್ವೆ 2018ರಾಗ ಸರ್ವೆ ಮಾಡಿದ ಕಲ್ಲು ಕಿತ್ತಿ ಹಾಕಿ ಮಾಡಿದ ನಾ ಕೇಸ್ ಮಾಡಿದ್ವಿ. 74ರ ಕೇಸ್ ಮಾಡಿದ ಬಳಿಕ ಬಂದು ಅವ್ರು CPI ಸಾಹೇಬರು ನಮಗೆ ಸಂಧಾನ ಮಾಡಿದ್ರು ಅವರು.
ಕೇಸ್ ನಡೆದ್ರ ಅದು? ಇಲ್ಲ ಇಲ್ಲ ಇಲ್ಲ, ನಾನು ಕೇಳೋದು ಕೇಸ್ ಎಲ್ಲಿ ಮಾಡಿದ್ರಿ?
Complaint police station.
Police station. ಇವು ಸಿವಿಲ್ ವ್ಯಾಜ್ಯದ ಕೇಸುಗಳನ್ನ ಪೊಲೀಸ್ ಸ್ಟೇಷನ್ ಮಾಡ್ಬೋದನ್ರಿ?
ಸರ್, ನಾನು ಪೊಲೀಸ್ ಉದ್ದೇಶ ಅಲ್ಲಿ ಕ್ರೈಮ್ ಆಗಬಾರ್ದು, ಅವ್ರಿಗೆ ಕರೆ ಹೇಳಿಸಿ ಸರ್ವೆ ಮಾಡ್ಲಾಕ್ ಹಚ್ಚುತ್ತೀನಿ ಅಂತ ಹೇಳಿ ಸರ್ವೆ ಮಾಡ್ಸಕ್ ಹೇಳಿದ್ರು.
ಅಲ್ಲಿ ನೀವು ಕೋರ್ಟ್ಗೆ ಹೋಗ್ಬೇಕಲ್ಲ?
ಒಪ್ಕೊಂಡ್ ಬಂದಾನ, ಸರ್ವೆ ಮಾಡ್ತೀನಿ ರೀ ಅಂತ ಹೇಳಿ. ಆಯ್ತಪ್ಪ, ನಾನು ನೀವು ಸರ್ವೆ ಮಾಡೋವರೆಗೂ ನೀವು ಏನು ಮಾಡಬೇಡ್ರಿ, ನೀವು ಏನು ಮಾಡಬೇಡ್ರಿ ಅಂತ CPI ಸಾಹೇಬರು ಹೇಳಿದ್ರು.
ಅಲ್ಲಿ CPI ಸಾಹೇಬ್ರು ಬಂದ್ರಲ್ಲಿ ಯಾರು CPI ಯಾರು?
ಜಾನರ್ ಅಂತ ಹೇಳ್ರಿ ನಮ್ಮ ಗ್ರಾಮೀಣ ಪೊಲೀಸ್ ಸ್ಟೇಷನ್ CPI ಸಾಹೇಬರು ಕರೆಸಿ, ನೋಡಪ್ಪ, ಇದು ನೀವು ಯಾವ ಊರಾಗ ದಂಧೆ ಮಾಡಕ್ ಹೋಗ್ಬೇಡ್ರಿ, ಅದಕ್ಕೆ ಏನಂದ್ರೆ ನಿಮ್ಗೆ ಏನೇ ಇದ್ರು ಅಳ್ಕೋರಿ, ನಿಮ್ಮ ಜಮೀನ್ದಾಗ ನೀವು ಇರ್ರಿ, ನಿಮ್ಮ ಜಮೀನ್ದಾಗ ನೀವು ಇರ್ರಿ ಅಂತೇಳಿ ನಮಗೆ ಎಲ್ಲರಿಗೆ ಕರೆಸಿ ನಮ್ಮ ಮುಸ್ಲಿಂ ಸಮಾಜದವರಿಗೂ ಮತ್ತು ಅವರಿಗೂ ಬಾಜು ಜಮೀನ್ ಮಾಲೀಕರು ಕೂಡ ಹೇಳಿದ್ರು.
ಜನರ. ಹಾ ಹಾ
ಬಾಜು ಇದ್ದ ಜಮೀನ್ ಮಾಲಕ ಏನ್ ಮಾಡ್ದ, ಆ ಜಮೀನನ್ನ ಅವ ಅಳತೆ ಮಾಡ್ಲಾರೆ ನಮ್ಮ ಮತ್ತೊಂದು ಶೆಡ್, ಹೊಸ ಶೆಡ್ ನಿರ್ಮಾಣ ಮಾಡ್ಸ್ಯಾನ. ನೋಡ್ರಿ ಸರ್, ನಿಮ್ಮ ಹತ್ರ ಬಂದು ಸ್ಟೇಷನ್ದಾಗ ಒಪ್ಕೊಂಡು ಹೋಗಿದ್ದ, ಈಗ ಮತ್ತೇನೈತಿ ಶೆಡ್ ನಿರ್ಮಾಣ ಮಾಡ್ಯಾನ, ನಿಮ್ಮ ಡಾಕ್ಯುಮೆಂಟ್ಸ್ ತೊಗೊಂಬರ್ರಿ. ಯಾಕೆ ಅವನಿಗೆ ಕೇಳಿದಾಗ ಆಮೇಲೆ ಅವ್ರು ಬಸವನಗೌಡ್ರ ಬಲ್ಲಿ ಇನ್ನೊಬ್ರ ಬಲ್ಲಿ ಇವರು ಕೂಡ ಮನವಿ ಮಾಡಕ್ಕೆ
ಈಗ ನೀವು ಡಾಕ್ಯುಮೆಂಟ್ಸ್ ಮತ್ತೆ ನಿಮ್ಗೆ ಯಾರು CPI ಹೇಳಿದ್ರು?
ನಮಗ ನಿನ್ನೆ
ಹಾಂ ರೀ. ಅಲ್ಲಲ್ಲ, ನಿಮ್ಗೆ ಡಾಕ್ಯುಮೆಂಟ್ಸ್ ಮತ್ತೆ CPI ಹೇಳಿದ್ರು?
ಹೇಳಿದ್ರು. ನಾವು
ನೀವು ಡಾಕ್ಯುಮೆಂಟ್ಸ್ ತಗೊಂಡು ಹೋದ್ರಿ? ಡಾಕ್ಯುಮೆಂಟ್ಸ್ ತಗೊಂಡು ಹೋದ್ರಿ?
ಡಾಕ್ಯುಮೆಂಟ್ಸ್ ನಾವು ಸರ್ವೆ ಆಗಿದ್ದ ಸೀಟ, ಆಮೇಲೆ ನಮ್ದು ನೋಟಿಸ್, ಉತಾರಿ, ನಮ್ದು ವಕ್ಫ್ ರಿಜಿಸ್ಟ್ರೇಷನ್ ಆಗಿದ್ದ ರಿಜಿಸ್ಟ್ರೇಷನ್ ಕಾಪಿ ಮತ್ತು ತಹಶೀಲ್ದಾರ್ ನಮಗೆ ಅದು ಸರ್ವೆ ಮಾಡ್ಲಾಕ ಹೇಳಿದ್ದು ADLR ಹಾಕಿದ ಲೆಟರ್, ಕೆಲವೊಂದು ಡಾಕ್ಯುಮೆಂಟ್ಸ್ ನಮ್ಗೆ ಏನಿದ್ದು ಅದ್ರ ಪ್ರಕಾರವಾಗಿ ನಾವು ಡಾಕ್ಯುಮೆಂಟ್ಸ್ ಕೊಟ್ಟಿವಿ.
ಈಗ ಸಿವಿಲ್ ಕೇಸ್ ಒಳಗ ಪೊಲೀಸರು ತಲೆ ಹಾಕಬಾರದು, ಸಿವಿಲ್ ಕೇಸ್ ಒಳಗ ಪೊಲೀಸರು ಭಾಗವಹಿಸಬಾರದು ಅಂತ ತಿಳ್ಕೊಂಡು ಹೈಕೋರ್ಟ್ ಆದೇಶದ, ಸರ್ಕಾರ ಆದೇಶದ, ಅದನ್ನ ಮೀರಿ ನಿಮ್ಗೆ ಅವರು ಯಾರು ಜಾಮನಗರ ಸಾಹೇಬರು ಹೆಲ್ಪ್ ಮಾಡ್ರ ಅಂತಂದ ಅಂತ ಒಪ್ಕೋತೀರಿ ನೀವು?
ನಮಗೆ ಹೆಲ್ಪ್ ಮಾಡಿಲ್ರಿ. ನಾವು ಇಲ್ಲಿ ಜಗಳಾಡೋದು ಬೇಡ ಅಂತೇಳಿ ಅವ್ರು ನಾವು ಹೋಗಿ ಮನವಿ ಮಾಡಿದ್ದೀವಿ. ನಿಮ್ಮ ಸ್ಟೇಷನ್ದಾಗ ಬಂದು ಹೋಗಿದ್ದ ಅವರು, ನಾ ಸರ್ವೆ ಮಾಡ್ಕೋತೀನಿ ರೀ ಸಾಹೇಬ್ರ, ನಾ ಜಗಳ, ಯಾಕಂದ್ರೆ ನಮ್ಮ MLC ಆಗಿತ್ತು, ನಮ್ಮ ಒಬ್ಬ ನಮ್ಮ ಕಮಿಟಿಯವರಿಗೆ ಅವ ಹೊಡೆದಿದ್ದ, ನಾಲ್ಕು ಜನ ಕೂಡಿ ಅವ್ರು ಹೊಡೆದಿದ್ರು. MLC ಮಾಡಿದ್ದೀವಿ. ಸಂಧಾನ ಮಾಡಿ ಮುಂದೆ ಕೇಸ್ ಮಾಡ್ಲಕ್ಕೆ ಬಿಡಲಿಲ್ಲ.
ಸಂಧಾನ ಮಾಡಿದ್ರು.
ಸಂಧಾನ ಮಾಡಿ ಇಬ್ಬರಿಗೆ ಭರವಸೆ ಕೇಳಿ, ನೋಡಪ್ಪ, ಹಂಗೆ ಯಾವುದು ಇದು ಮಾಡಬೇಡ್ರಿ, ನೀವು ಜಮೀನನ್ನು ಅಳತೆ ಮಾಡಿಕೊಂಡು ನಿಮ್ಮ ಜಮೀನ ನೀವಿರಿ, ನಿಮ್ಮ ಜಮೀನ ನೀವಿರಿ ಅಂತೇಳಿ ನಮಗೆ ಹೇಳಿದ್ವಿ. ಅವನ ಮುಚ್ಚಳಿಕೆ ಪತ್ರ ಬರ್ಕೊಂಡು ನಮ್ಗೆ ಕಳ್ಸ. ನಾವು ಅವ್ರ ಪ್ರಕಾರ ಸುಮ್ ಕುಂತೀವಿ, ನಾವು ಸರಿ ಮಾಡ್ಕೋಬೇಕಂತೇಳಿ. ಅವ ಮತ್ತೆ ಪದೇ ಪದೇ ಹೋಗಿ ಅವನೇ ಮತ್ತೆ ಶೆಡ್ ಹಾಕಿಸಿದಾನೆ ಹೊಸದು.
ಈಗ ಶೆಡ್ ಹಾಕ್ಬಾರ್ದು ಅಂತ ತಿಳ್ಕೊಂಡು ಏನಾರು ಕೋರ್ಟ್ ಆದೇಶ ನಿಮ್ ಕಡೆ ಅದನ್ರ ಅಥವಾ ಏನಾರ ಇದು ಈ ವಿಷಯಕ್ಕೆ ನೀವೇನಾರು ಕೋರ್ಟಿಗೆ ಹೋಗಿರೇನು?
ಯಾವ್ದು?
ಈ ವಿಷಯಕ್ಕೆ ನೀವು ಹೋಗಿಲ್ಲ, ಕೋರ್ಟಿಗೆ ಅವ್ರು ಹೋಗಿಲ್ಲ.
ತಹಸೀಲ್ದಾರ್ ಸಾಹೇಬರು ನಮಗೆ ಸರ್ವೆ ಮಾಡಿ ಕೊಡ್ತೀನಿ ಇನ್ನೊಂದು ಸಲ ತಂದಾಗ ನಾವು ಹೋಗಿಲ್ಲ.
ಇಲ್ಲ,
ತಹಸೀಲ್ದಾರ್ ಸಾಹೇಬರು ಬಂದು ನಮಗೆ ಸರ್ವೆ ಮಾಡಿ ಕೊಟ್ಟಿಂದ DC ಸಾಹೇಬ್ರ ಹತ್ರ ಹೋಗ್ತೀವಿ.
ವೀಕ್ಷಕರೇ, ನಾನಾಗಿ ಹೋಗಿ ಅಂಜುಮನ್ ಕಮಿಟಿಯವ್ರ ಭೇಟಿಯಾಗಿದ್ದೆ. ಅವರು ವಿಡಿಯೋ ನಿಮಗೆ ತೋರಿಸಿನಿ. ಆಮೇಲೆ ನಾ ವಿಡಿಯೋ ಮಾಡ್ಕೊಂಡು ಬಂದ ಮೇಲೆ ಸುದ್ದಿ ಮಾಡೋಕ್ಕಿಂತ ಮೊದಲು ಒಂದು ಮೂರ್ನಾಲ್ಕು ಸರಿ ನಾನು ಅವ್ರು ನದಾಫ್ ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿ, ಸರ್, ನಿಮ್ಮ ಕಡೆ ಏನು ಡಾಕ್ಯುಮೆಂಟ್ಸ್ ಕೊಡ್ರಿ ಅಂತಂದೆ. ಪೇಪರ್ಸ್ ಹೊಲ್ರಿ, ಅವ್ನ ಪೇಪರ್ಸ್ ಕೊಡ್ತೀರಿ ನೀವು?
ಕೊಡ್ತೀನಿ.
ಆ ಡಾಕ್ಯುಮೆಂಟ್ಸ್ ಒಳಗೆ ಅವರು ನನಗೆ ಒಂದೇ ಒಂದು ಡಾಕ್ಯುಮೆಂಟ್ಸ್ ಕಳಿಸಿರು. 1989ನೇ ಇಸ್ವಿ ಒಳಗೆ 4 ಎಕರೆ ಜಮೀನು ಸ್ಮಶಾನ ಕಬ್ರಸ್ಥಾನಕ್ಕೆ ಬಿಟ್ಟು ಕೊಡ್ಬೇಕು ಅಂತಾಗಿತ್ತಲ್ಲ, ಅದನ್ನ ಮಾತ್ರ ಅವ್ರು ಕಳಿಸಿ ಒಂದು ಕಾಪಿ ಕಳಿಸಿರು. ಉಳ್ಕಿದ ಅದರ ಉತ್ತಾರ ಆಗಲಿ, ವಕ್ಫ್ ಬೋರ್ಡ್ ರಿಜಿಸ್ಟ್ರೇಷನ್ ಕಾಪಿ ಆಗಲಿ, ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಏನು ಎಡಿಎಲ್ಆರ್ ಅದಲ್ಲ, ಎಡಿಎಲ್ಆರ್ ಪೋಡಿ ಮಾಡಿ ನಕಾಶೆ ತಯಾರು ಮಾಡಲ್ಲ, ಆ ನಕಾಶೆ ಕೊಡ್ರಿ ಅಂತ ಕೇಳಿದೆ ನಾನು. ಅವ್ರು ಇವು ಎಲ್ಲ ಯಾವ ಡಾಕ್ಯುಮೆಂಟ್ಸ್ ಕಳಿಸಿ ಇಷ್ಟೆಲ್ಲ ನೋಡಿದ್ಮೇಲೆ ನನಗೆ ಅನ್ಸಿದ್ದೇನಪ್ಪ ಅಂತಂದ್ರೆ, 1987ನೇ ಇಸ್ವಿ ಒಳಗೆ ಏನು ಜಾಗೀರ್ದಾರ ಭೂಮಿ ಬಿಟ್ಕೊಟ್ರಲ್ಲ, ಬಿಟ್ಟು ಕೊಟ್ಟ ಮೇಲೆ ಮುಸ್ಲಿಂ ಕಮಿಟಿಯವರು ತಹಸೀಲ್ದಾರ್ ಆಫೀಸಿಗೆ ಕೇಸ್ ಹಾಕ್ಯಾರ. ನಮ್ಮ ಅಲ್ಪ ಮುಸ್ಲಿಂ ಸಮಾಜದ ಗೋರಿಗಳವ, ಅದಕ್ಕೆ ನಮ್ಮ ಕಬ್ರಸ್ಥಾನ ಅಂತಂದು ಭೂಮಿ ನಮಗೆ ಕೊಡ್ರಿ ಅಂತ ಕೇಳಿಕ್ ಹೋಗ್ಯಾರ. ತಹಸೀಲ್ದಾರರು ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿ ಏನಪ್ಪಾ ಅಂತಂದ್ರ ಕೇವಲ ಒಂದು 20 ಗುಂಟೆ ಮಾತ್ರ ಮುಸಲ್ಮಾನ ಗೋರಿಗಳವ, ಇದು ಪೂರ್ತಿ ಪೂರ್ತಿ ಜಾಗೀರ್ದಾರ ಸಂಬಂಧಪಟ್ಟ ಜಮೀನು ಅಂತಂದು ಇವ್ರು ಹಾಕಿದಂತ ಕೇಸ್ ರದ್ದಾಗ್ಯದ. ಯಾವಾಗ? 87ನೇ ಇಸ್ವಿ ಒಳಗ. ಮುಂದೇನಾಯ್ತು, 1989ನೇ ಇಸ್ವಿ ಒಳಗ ಕೆ ಶಿವರಾಮ್ ಅಂತ ಅವರು ಏನು ಎಸಿ ಇದ್ರಲ್ಲ, ಎಸಿ ಅವ್ರ ಮುಸಲ್ಮಾನರು ಅಪೀಲ್ ಹೋಗ್ಯಾರ. ಇಲ್ಲ, ಇಲ್ಲಿ ನಮ್ಮದು ಗೋರಿಗಳಿದ್ದು 4 ಎಕರೆ ನಮಗ್ ಬರಬೇಕು ಅಂತ ಅಪೀಲ್ ಹೋಗ್ಯಾರ. ಅಪೀಲ್ ಹೋದತ್ನಾಗ ಆ ಕೆ ಶಿವರಾಮ್ ಅವರು ಸ್ಥಳ ಪರಿಶೀಲನೆ ಮಾಡಿದ್ರೆ ಆಯ್ತು, ಎಲ್ಲಾ ಸಮಾಜಕ್ಕೂ ಸ್ಮಶಾನಕ್ಕೆ ಜಾಗ ಬೇಕು. ವೀಕ್ಷಕರೇ, ಈ ಹೆಂಗ ಆಹಾರ, ಶಿಕ್ಷಣ, ಆರೋಗ್ಯ ನಮ್ಮ ಮೂಲಭೂತ ಹಕ್ಕವಲ್ಲ, ಹಂಗ ಯಾವುದೇ ಸಮಾಜ ಇರ್ಲಿ, ಆ ಸಮಾಜಕ್ಕೆ ರುದ್ರಭೂಮಿ, ಸ್ಮಶಾನ ಇರೋದು ಅವರ ಮೂಲಭೂತ ಹಕ್ಕು. ಇಡೀ ಅಂಕಲಿ ಗ್ರಾಮ ಒಳಗ ಮುಸಲ್ಮಾನರಿಗೆ ಅಂತ ಒಂದು ಸ್ಮಶಾನ ಇದ್ದಿಲ್ಲ. ಹಿಂಗಾಗಿ ಅವ್ರು ಎಸಿ ಅವ್ರು ಏನ್ ಮಾಡಿದ್ರು, ಆಯ್ತು ಬಿಡು, ಇದ್ರಾಗ 4 ಎಕರೆ ನಾವು ಸ್ಮಶಾನಕ್ಕೆ ಕೊಟ್ರಾಯ್ತು ಅಂತ ಅವ್ರು ದೊಡ್ಡ ಮನ್ಸು ಮಾಡಿ ಕೊಟ್ಟರು. ಆದ್ರ ಅವ್ರು ಏನ್ ತಪ್ಪು ಮಾಡಿದ್ರು ಅಂದ್ರ ಸ್ಥಳ ಪರಿಶೀಲನೆ ಮಾಡ್ಬೇಕಿತ್ತು. ಅವರು ಸ್ಥಳ ಪರಿಶೀಲನೆ ಮಾಡ್ಲಾರ್ದೇ ಕೊಟ್ಬಿಟ್ರು. ಕೊಟ್ಟ ಮೇಲೆ ಆಗಿಂದಾಗ ಉತ್ತಾರ ಆಗಿ, ಆಗಿಂದಾಗ ಶೀಟ್ ಆಗಿ ಆಗಿದ್ರಪ್ಪ ಅಂದ್ರ ಅವಾಗೂ ಇಷ್ಟು ತೊಂದರೆ ಹಾಕಿದಿಲ್ಲ. ಮುಂದೆ ಆಯ್ತು, ಅದೇ 17 ಎಕರೆ ಒಳಗ ಏನ್ ಕಬ್ರಸ್ಥಾನ ಅಲ್ಲ, ಕಬ್ರಸ್ಥಾನಕ್ಕೆ ಒಂದು 500 ಮೀಟರ್ ಪಕ್ಕ ದೂರದೊಳಗ ಒಂದು ಅಂಗನವಾಡಿ ನಿರ್ಮಾಣ ಆಯ್ತು. ಅಂಗನವಾಡಿ ನಿರ್ಮಾಣ ಆದ್ಮೇಲೆ ಇವರಿಗೆ ಹೊಟ್ಟೆ ಮೇಲೆ ಹತ್ತು ಮುಸಲ್ಮಾನ್ ಸಮಾಜಕ್ಕೆ, ಅರೆ ಅರೆ, ಇಲ್ಲಿ ಅಂಗನವಾಡಿ ನಿರ್ಮಾಣ ಆಗ್ಬಿಡ್ತು, ಮತ್ ನಮಗ 4 ಎಕರೆ ಅಂತ ಬರ್ದು ಕೊಟ್ರ, ಇದು ಅಂಗನವಾಡಿ ನಿರ್ಮಾಣ ಆಯ್ತಪ್ಪ ಅಂದ್ರೆ ನಮ್ಗೆ ಹೆಂಗ 4 ಎಕರೆ ನಮ್ಗೆ ಹೆಂಗ ಜಾಗ ಸಿಗುದಿಲ್ಲ. ಯಾಕಂದ್ರ ಈ ಕಬ್ರಸ್ಥಾನದ ಎಡಕಿನ ಸೈಡ್ ಏನದಲ್ಲ ಪೂರಾ ದಲಿತರ ಮನಿಗಳವ, ಬಲಕಿನ ಸೈಡ್ ಒಂದು ಸರ್ಕಾರಿ ರಸ್ತೆ ಅದ, ಪ್ಲಸ್ ಈಗ ಹೊಸದಾಗಿ ಒಂದು ಅಂಗನವಾಡಿ ನಿರ್ಮಾಣ ಆಗ್ಬಿಟ್ಟದ. ಮುಂದಿನ ಅದೇನ ಕಬ್ರಸ್ತಾನ ಮುಂದಿನ ಜಾಗ ಅದಲ್ಲ, ಅಲ್ಲಿ ಒಂದು ಸರ್ಕಾರ ರಸ್ತೆ ಅದ. ದೇವರಹಿಪ್ಪರಗಿ ಹೋಗುವಂತ ಒಂದು ಸರ್ಕಾರ ರಸ್ತೆ ಅದ. ಆ ರಸ್ತೆ ಸೀದಾ ಹೋಗಿ ಶಿವನಿಗೆ ಸೇರ್ತದ ಸರ್ಕಾರ ರಸ್ತೆ ಅದ. ಆ ರಸ್ತೆ ದಾಟಿದ ಮೇಲೆ ರೈತರ ಜಮೀನುಗಳು ಅವ. ಹಿಂಗಾಗಿ 4 ಎಕರೆ ಎಲ್ಲಿಂದ ಏನು ಹುಡುಕಾಡ್ರು 4 ಎಕರೆ ಸಿಗುದಿಲ್ಲ ಇವ್ರಿಗೆ. ಹಿಂಗಾಗಿ ಏನೇ ಲಗ ಹೋಗೋದ್ರು ಸಹಿತಕ್ಕ ಸರ್ವೆ ಮಾಡೋರಿಗೆ ಈ ಕಬ್ರಸ್ತಾನ ಸೇರೋ 4 ಎಕರೆ ಎಲ್ಲಿ ತೋರಿಸ್ಬೇಕು ಅನ್ನೋದ ಯಾರಿಗೂ ಅರ್ಥ ಆಗವಲ್ಲಾಗ್ಯದ. ಯಾಕಂದ್ರ ಬಲಕಿನ ಸೈಡು ಅಂಗನವಾಡಿ ಕಟ್ಟಡಗಳವ, ಎಡಕಿನ ಸೈಡು ದಲಿತರ ಮನೆಗಳವ, ಮುಂದೆ ಸರ್ಕಾರ ರಸ್ತೆ ಅದ, ಹಿಂದೆ ಊರದ. ಸ್ಥಳ ಪರಿಶೀಲನೆ ಮಾಡದೆ ಕಾಗದದಾಗ ಶಿವರಾಮ್ ಸಾಹೇಬ್ರು 4 ಎಕರೆ ಇವ್ರಿಗೆ ಕೊಡ್ತೀವಿ ಅಂತ ಬರ್ದ್ಬಿಟ್ರು. ಮುಂದ ಅದು ಕೂತು ಉತಾರ ಮಾಡಿದವರು 4 ಎಕರೆ ಎಕಡೆ ಕೊಡ್ಬೇಕು ಅವ್ರಿಗೆ ಗೊತ್ತಿಲ್ಲ. ಈಗ ADLR ಅವರು ಸ್ಥಳ ಪರಿಶೀಲನೆ ಮಾಡದೆ, ಮೋಜಣಿ ಮಾಡದೆ, ಯಾರಿಗೂ ನೋಟಿಸ್ ಕೊಡದೆ ಅಲ್ಲೇ ಕೂತ್ಕೊಂಡು ಆಫೀಸ್ನಾಗ ಕೂತ್ಕೊಂಡು 4 ಎಕರೆ ಶೀಟ್ ತಯಾರಿಸ್ಬಿಟ್ರ. ಆ 4 ಎಕರೆ ಶೀಟ್ ತಯಾರಿಸಿದ್ದಕ್ಕ ದಲಿತರ ಮನೆಗಳು, ದುರ್ಗಾದೇವಿ ಗುಡಿ, ರಸ್ತೆ ಅಲ್ದ ಹಿಂದುಳಿದ ವರ್ಗ ಕುರುಬರ ಸಮಾಜಕ್ಕೆ ಸೇರಿದಂತ ರೈತರ ಜಮೀನು ಹೊಂಟದ. ಹಿಂಗಾಗಿ ಒಂದ್ ದೊಡ್ಡ ಒಂದು ಕೋಮು ಗಲಭೆ ಆಗುವಂತ ಸನ್ನಿವೇಶ ಸೃಷ್ಟಿ ಆಗ್ಬಿಟ್ಟದ. ಇಲ್ಲಿ ನಿಜವಾದ ವಿಲನ್ಗಳು ಮುಸ್ಲಿಂ ಸಮಾಜನೂ ಅಲ್ಲ, ದಲಿತ ಹಿಂದುಳಿದ ಸಮಾಜನೂ ಅಲ್ಲ. ಇಲ್ಲಿ ನಿಜವಾದ ವಿಲನ್ಗಳು ಸರ್ಕಾರಿ ಅಧಿಕಾರಿಗಳು. ಸ್ಥಳ ಪರಿಶೀಲನೆ ಮಾಡಲಾರ್ದನ ಆಫೀಸ್ನಾಗ ಕೂತ್ ಏನ ಸಹಿ ಮಾಡ್ಯಾರಲ್ಲ ಅಂತ ಅವರು ನಿಜವಾದ ವಿಲನ್ಗಳು. ಅವ್ರ ಜೊತೆ ಮತ್ತೊಬ್ಬರು ವಿಲನ್ ಇದ್ರಾಗ ಎಂಟ್ರಿ ಆಗ್ಯಾರ. ಯಾರಪ್ಪ ಅಂತಂದ್ರ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು. ಇಲ್ಲಿ ನಾನು ನೇರವಾಗಿ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆಯ ಸಿಬ್ಬಂದಿಗಳನ್ನೇ, ಅಧಿಕಾರಿಗಳನ್ನೇ ಏಕ ನಾನು ವಿಲನ್ಗಳು ಅಂತ ಹೇಳ್ತೀನಿ ಅಂತಂದ್ರ, ಹೈಕೋರ್ಟಿನ ಹಲವಾರು ತೀರ್ಪುಗಳವ. ಆ ತೀರ್ಪುಗಳನ್ನೇ ಆಧಾರ ಇಟ್ಕೊಂಡು ಸರ್ಕಾರ ಆದೇಶ ಮಾಡ್ಯದ. ಸರ್ಕಾರದ ಆದೇಶ ಬಹಳ ಸ್ಪಷ್ಟ ಅದ. ಯಾವುದೇ ಸಿವಿಲ್ ವ್ಯಾಜ್ಯಗಳಲ್ಲಿ ಪೊಲೀಸರು ತಲೆ ಹಾಕುವಂತಿಲ್ಲ. ನಿಮ್ಮ ಹತ್ರ ದೂರ್ ಬರ್ತಾವ, ದಿನ ಸಾವಿರಾರು ದೂರ್ ಬರ್ತಾವ. ದೂರ್ ಬಂದೊತ್ನಾಗ ಇದು ಸಿವಿಲ್ ಮ್ಯಾಟರ್ ಅಂತ ಗೊತ್ತಾಯ್ತಪ್ಪ ಅಂತಂದ್ರ ನೀವು ಅದನ್ನ ತಕ್ಷಣ ಕೋರ್ಟಿಗೆ ಹೋಗ್ರಿ ಅಂತ ಮಾಡ್ಬೇಕು ಹೊರತು ನೀವು ಅಲ್ಲಿ ಸ್ವತಃ ತಲೆ ಹಾಕುವಂತಿಲ್ಲ. ವೀಕ್ಷಕರೇ, ಸೆಪ್ಟೆಂಬರ್ 25, 2024ರಂದು ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು ಸರ್ಕಾರದ ಆದೇಶದ ಪಾಲನೆ ಮಾಡ್ಬೇಕಂತ ತಿಳ್ಕೊಂಡು ಎಲ್ಲಾ ಪೊಲೀಸ್ ಠಾಣೆಗಳಿಗೆ, ಎಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ಸುತ್ತೋಲೆಯನ್ನು ಹೊರಡಿಸ್ಯಾರ. ಸುತ್ತೋಲೆ ಸಾರಾಂಶ ಏನಪ್ಪಾ ಅಂತಂದ್ರ, ಯಾವುದೇ ಪೊಲೀಸ್ ಅಧಿಕಾರಿಯು ತಾನು ಸ್ವೀಕರಿಸಿದ ದೂರು ಅಥವಾ ಮಾಹಿತಿ ಸಂಪೂರ್ಣವಾಗಿ ಸಿವಿಲ್ ವ್ಯಾಜ್ಯವನ್ನು ತಿಳಿದೂ ಸಹ ಸದರಿ ವ್ಯಾಜ್ಯದ ಒಂದು ಪಕ್ಷಕ್ಕೆ ಅಥವಾ ವ್ಯಕ್ತಿಗೆ ಸಹಾಯ ಮಾಡಬೇಕೆನ್ನುವ ದುರುದ್ದೇಶದಿಂದ ಕಾನೂನು ಬಾಹಿರವಾಗಿ ಸ್ವತ್ತುಗಳನ್ನು ವಶಪಡಿಸಿಕೊಳ್ಳಲು ಅಥವಾ ಭೂಮಿಯ ಗಡಿಗಳನ್ನು ಗುರುತಿಸಲು ಸಹಾಯ ಮಾಡುವುದನ್ನು ಅಪರಾಧಿಕ ದುರ್ನಡತೆ ಎಂದು ಪರಿಗಣಿಸಲಾಗುವುದು. ಇದರ ಪರಿಣಾಮವಾಗಿ ಅಂತಹ ಪೊಲೀಸ್ ಅಧಿಕಾರಿ ವಿರುದ್ಧ ಸೂಕ್ತ ಕಾನೂನು ಕ್ರಮ ಹಾಗೂ ಇಲಾಖಾ ವಿಚಾರಣೆಯನ್ನು ನಡೆಸತಕ್ಕದ್ದು. ಆದ್ದರಿಂದ ರಾಜ್ಯದ ಎಲ್ಲಾ ಪೊಲೀಸ್ ಅಧಿಕಾರಿಗಳು ಸಿವಿಲ್ ವ್ಯಾಜ್ಯದ ಸಂದರ್ಭದಲ್ಲಿ ಕೈಗೊಳ್ಳಬೇಕಾದ ಈ ಸುತ್ತೋಲೆಯಲ್ಲಿ ತಿಳಿಸಿದ ಮಾರ್ಗಸೂಚಿಗಳನ್ನು ಕಡ್ಡಾಯವಾಗಿ ಪಾಲಿಸತಕ್ಕದ್ದು ಅಂತ ಕಟ್ಟುನಿಟ್ಟಾಗಿ ಸೂಚನೆ ಕೊಟ್ರ. ಯಾರು? ಪೊಲೀಸ್ ಮಹಾನಿರ್ದೇಶಕರು. ಆದರೂ ಸಹಿತಕ್ಕ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಇದಾರಲ್ಲ ಜನರ್ ಸಾಹೇಬರು, ಅವ್ರು ದಿನ ಒಂದ್ಕೂ ಫೋನ್ ಮಾಡ್ತಾರ ರೈತರಿಗೆ, ಏ ನಿಮ್ಮ ಮೇಲೆ ದೂರ ಐತಿ ಬರ್ರಿ, ನಿಮ್ಮ ಪೇಪರ್ಸ್ ತೊಗೊಂಬರ್ರಿ, ನಿಮ್ಮ ಕಾಗದ ಪತ್ರ ತೊಗೊಂಬರ್ರಿ ಅಂತಾರ. ಪಾಪ ದಲಿತ ಹೆಣ್ಮಕ್ಳ ಮನೆಗೆ ಬೀಟ್ ಪೊಲೀಸ್ ಕಳ್ತಾರ, ನಿಮ್ಮ ಸಾಹೇಬ್ರ ಕರೆದ್ರ ಸ್ಟೇಷನ್ಗೆ ಬರ್ರಿ ಅಂತಂದು. ಇವ್ರಿಗೆ ಅಧಿಕಾರ ಯಾರು ಕೊಟ್ರ ಅವ್ರಿಗೆ? ಪೊಲೀಸ್ ಸ್ಟೇಷನ್ಗ ಸಿವಿಲ್ ವ್ಯಾಜ್ಯ ಒಳಗ ಪೇಪರ್ಸ್ ತೊಗೊಂಬರ್ರಿ, ಠಾಣೆದಾಗ ಬಂದು ಕೊಡ್ರಿ ಅಂತ ಹೇಳಿಕ್ ಅಧಿಕಾರ ಯಾರು ಕೊಟ್ರಿ ಅವ್ರಿಗೆ? ಕೆಲವೊಂದು ಪ್ರಕರಣ ಒಳಗ ಈ ದಲಿತರ ಕಡೆಯಿಂದ ಏನ್ ಮುಚ್ಚಳಕ್ಕೆ ಬರ್ಸ್ಕೊಂಡ್ರ ಅಂತಂದ್ರ, ನಾವು ಹಬ್ಬ ಆದ್ಮೇಲೆ ನಾವು ಕಟ್ಟಿದ ಮನೆಗಳು ಬಿಡಿಸ್ತೀವಿ ಅಂತ ಬರ್ಸ್ಕೊಂಡ್ರ. ಇವ್ರ ಕೆಲಸ ಕಾನೂನು ಸುವ್ಯವಸ್ಥೆ ಕಾಪಾಡೋದು ಅಥವಾ ಮನಿ ಬೀಳಿಸೋದು. ವೀಕ್ಷಕರೇ, ಇದೇ ಸುತ್ತೋಲೆ ಒಳಗ ಇನ್ನೊಂದು ಅಂಶ ಸ್ಪಷ್ಟ ತಿಳಿಸ್ಯಾರ. ಯಾವುದೇ ವ್ಯಕ್ತಿಯು ತನ್ನ ಆಸ್ತಿ ಅಥವಾ ಸಿವಿಲ್ ಹಕ್ಕುಗಳಿಗೆ ಸಂಬಂಧಿಸಿದಂತೆ ಪೊಲೀಸ್ ರಕ್ಷಣೆ ಕೋರಿ ಅರ್ಜಿ ಅಥವಾ ದೂರನ್ನು ಸಲ್ಲಿಸಿದರೆ ಆಗ ಪೊಲೀಸ್ ಅಧಿಕಾರಿಯು ಅಥವಾ ಠಾಣಾಧಿಕಾರಿಯು ಸದರಿ ವ್ಯಕ್ತಿಯು ಹಾಜರುಪಡಿಸುವ ಹಕ್ಕುಗಳ ದಾಖಲೆ, ಆಸ್ತಿಗಳ ದಾಖಲೆ, ಆಸ್ತಿಗಳ ನೋಂದಣಿಯ ದಾಖಲೆ, ರಿಜಿಸ್ಟರ್ ಪ್ರಮಾಣಪತ್ರ ಇತ್ಯಾದಿಗಳನ್ನು ಆಧರಿಸಿ ತಾನು ಸದರಿ ಸ್ಥಿರಾಸ್ತಿಯ ಮಾಲೀಕ ಅಥವಾ ಅನುಭವದಾರ ಇರುವ ಬಗ್ಗೆ ಹೇಳಿದರೆ, ತನ್ನ ಹಕ್ಕುಗಳ ಸ್ವಾಧೀನತೆಗೆ ಪೊಲೀಸ್ ರಕ್ಷಣೆ ಕೋರಿದರೆ ಠಾಣಾಧಿಕಾರಿಯು ಅಥವಾ ಪೊಲೀಸ್ ಅಧಿಕಾರಿಯು ಆ ದಾಖಲೆಗಳನ್ನು ಪರಿಶೀಲಿಸುವ ಅಥವಾ ನಿರ್ಣಯಿಸುವ ಅಧಿಕಾರವನ್ನು ಹೊಂದಿರುವುದಿಲ್ಲ. ಅಂದ್ರ ಯಾರ ಇದು ಜಮೀನ್ ನಂದ್ರಿ, ಈಗ ಫಾರ್ ಎಕ್ಸಾಂಪಲ್ ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾತಾಡೋಣಂತ, ಕಬ್ರಸ್ತಾನದವರು ಇದು ಜಮೀನ್ ನಮ್ದ್ರಿ ಅಂತ ಹೇಳಿದ ಹೊತ್ನಾಗ ಅದು ಸಂಬಂಧಪಟ್ಟ ಒಂದು ಉತ್ತಾರಿ ತಂದು ಕೊಟ್ಟೊತ್ನಾಗ ಆ ದಾಖಲಾತಿಗಳನ್ನು ಪರಿಶೀಲಿಸುವ, ಅಂದ್ರ ಇದು ಜಮೀನು ಕಬ್ರಸ್ತಾನದೋ ಅಥವಾ ದಲಿತರ ಮನೆಗಳದೋ ಅಥವಾ ಈ ಜಮೀನು ಕಬ್ರಸ್ತಾನದೋ ಅಥವಾ ಕುರುಬ ರೈತರು. ನಾ ಕುರುಬ ಕುರುಬ ಅಂತ ಯಾಕೆ ಹೇಳ್ತಂತಂದ್ರ ಇಲ್ಲಿ ಅನ್ಯಾಯಕ್ಕೆ ಒಳಗಾದವರು ಹಿಂದುಳಿದವರು ಮತ್ತು ದಲಿತರು. ಅದಕ್ಕೆ ಈ ಹಿಂದುಳಿದ ವರ್ಗದವರು ಓಟ್ ತಗೊಂಡೇ ಸರ್ಕಾರ ಬಂದಲ್ಲ, ಆ ಸರ್ಕಾರ ಬಂದು ತಮ್ಮದೇ ಜನರನ್ನ ಹೆಂಗೆ ತುಳಿತದ ತುಳಿಗತ್ತದ ಅನ್ನೋ ತೋರಿಸೋ ಉದ್ದೇಶಕ್ಕೆ ನಾನು ಇಲ್ಲೇ ಜಾತಿಯನ್ನು ಎತ್ತಿ ತೋರಿಸ್ತೀನಿ. ಈಗ ಯಾವುದೇ ಒಬ್ಬ ವ್ಯಕ್ತಿ ಬಂದು ಇದು ನಮ್ಮ ಕಬ್ರಸ್ತಾನದ ಕಾಗದ ಪತ್ರ ರೀ, ಇದು ಉತ್ತಾರ ರೀ, ಇದು ಶೀಟ್ ರೀ ಅಂತ ತಿಳ್ಕೊಂಡು ಠಾಣಾಧಿಕಾರಿ ತೋರಿಸೋತ್ನಾಗ ಅವರು ಜಮೀನಿನ ರೈತರ ಕರೆದು ಅದೇ ಕಬ್ರಸ್ತಾನದ ಉತ್ತಾರ ರೀ, ಇದು ಕಬ್ರಸ್ತಾನ ನಕ್ಷೆ ಐತ್ರಿ, ಇದು ಕಬ್ರಸ್ತಾನ ನಕ್ಷೆ ಐತಿ, ಅದಕ್ಕೆ ನಮ್ಮ ಜಾಗ ಖಾಲಿ ಮಾಡಿಸ್ಕೊಡ್ರಿ ಅಂತಂದ್ರ ಪೊಲೀಸರಿಗೆ ಆ ಕಾಗದವನ್ನು ಪರಿಶೀಲಿಸುವ ಮತ್ತು ನಿರ್ಣಯಿಸುವ ಅಧಿಕಾರ ಹೊಂದಿರುವುದಿಲ್ಲ. ಯಾವಾಗ ಅವರಿಗೆ ಪೊಲೀಸರಿಗೆ ಅಲ್ಲಿ ರಕ್ಷಣೆ ಕೊಡ್ಬೋದು ಅಂತಂದ್ರ ಸಕ್ಷಮ ಪ್ರಾಧಿಕಾರ ಆಗಲಿ ನ್ಯಾಯಾಲಯ ಆಗಲಿ ಒಂದು ಆದೇಶ ಕೊಡಬೇಕು, ಇದು ಜಮೀನು ಇವ್ರದೇ, ಅದು ಆ ಜಮೀನು ಒತ್ತುವರಿ ಆಗ್ಯದ, ಆ ಜಮೀನು ಅವ್ರ ಸ್ವಾಧೀನ ಪಡಿಸ್ಕೊಳ್ಳೋಕೆ ನೀವು ರಕ್ಷಣೆ ಕೊಡ್ರಿ ಅಂತ ತಿಳ್ಕೊಂಡು ಪೊಲೀಸರಿಗೆ ಸಕ್ಷಮ ಪ್ರಾಧಿಕಾರದ ಆದೇಶ ಇರಬೇಕು ಅಥವಾ ಕೋರ್ಟ್ ಆದೇಶ ಇರಬೇಕು. ಅವಾಗ ಮಾತ್ರ ಪೊಲೀಸರಿಗೆ ಸಿವಿಲ್ ವ್ಯಾಜ್ಯ ಒಳಗ ತಲೆ ತೂರಿಸುವಂತ ಅಧಿಕಾರ ಅದ. ಅನರ ಸಾಹೇಬರು ದಿನಕ್ಕೊಬ್ಬರನ್ನ ಕರೆಸಿ, ದಿನಕ್ಕೊಬ್ಬರಿಗೆ ಬೆದರಿಕೆ ಹಾಕಿ, ದಿನಕ್ಕೊಬ್ಬರನ್ನ ಠಾಣೆ ಒಳಗೆ ಕೂಡಿಸಿ, ಸಾಯಂಕಾಲ ತನಕ ಠಾಣೆ ಒಳಗೆ ಕೂಡಿಸಿ ಏನ್ ಮಾಡತ್ತೀರಿ ಅದು? ಇಲ್ಲೊಂದು ಏನು ಸಮಾಧಾನಕರ ಸಂಗತಿ ಅಂತಂದ್ರ, ವಿಜಯಪುರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಹಳ ಸೂಕ್ಷ್ಮ ಮನಸ್ಸಿನವರಿದ್ದಾರ ಮತ್ತು ಕಾನೂನು ಪರಿಜ್ಞಾನ ಹೊಂದಿದವರಿದ್ದಾರ. ಇದೇ ವಿಷಯವನ್ನ ನಾನು ಸ್ವತಃ ರೈತರನ್ನ ಕರ್ಕೊಂಡು, ದಲಿತರನ್ನ ಕರ್ಕೊಂಡು SP ಅವ್ರನ್ನ ಭೇಟಿ ಆದ್ನಾಗ SP ಅವ್ರಿಗೆ ಹೇಳಿದೆ, ಸರ್, ಸಿವಿಲ್ ವ್ಯಾಜ್ಯ ಒಳಗ ಪೊಲೀಸರು ಅನಾವಶ್ಯಕವಾಗಿ ತಲೆ ತೋರಿಸಿ ನಿಮ್ಮ ಹೆಸರು ಕೆಡಿಸ್ತಿರ್ತಾರ, ಅದಕ್ಕೆ ದಯವಿಟ್ಟು, ನಾ ಕೈ ಮುಗಿದ ಹೇಳಿದೆ, ದಯವಿಟ್ಟು ನೀವು ಅವರಿಗೆ ಸೂಕ್ತ ನಿರ್ದೇಶನ ಕೊಡ್ರಿ, ಸಿವಿಲ್ ವ್ಯಾಜ್ಯ ಒಳಗ ತಲೆ ಹಾಕ್ಬಾರ್ದು, ಸೂಕ್ತ ನಿರ್ದೇಶನ ಕೊಡ್ರಿ ಅಂತ ಒಂದು ಅರ್ಜಿ ಬರ್ಸ್ಕೊಟ್ಟು ನಾನು. ಮನಸ್ಸು ಮಾಡಿದ್ರ ಈ ಗ್ರಾಮೀಣ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಇದಲ್ಲ ಜಾನರ್ ಸಾಹೇಬರು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ಅಪರಾಧಿಕ ದುರ್ನಡತೆ ಮಾಡಿದ್ದಾರೆ, ಅವ್ರ ಮೇಲೆ ಆಕ್ಷನ್ ತೋರಂತ ಬರೆದು ಕೊಡ್ಬೋದು. ಅದರ ಇಲ್ಲಿ ಪಾಪ ಬಡ ದಲಿತರಿಗೂ ಸಂಘರ್ಷ ಬೇಕಾಗಿಲ್ಲ ಮತ್ತು ಬಡ ರೈತರಿಗೂ ಸಂಘರ್ಷ ಬೇಕಾಗಿಲ್ಲ. ನಮಗ ರಕ್ಷಣೆ ಬೇಕು. ಯಾರಿಂದ ರಕ್ಷಣೆ ಬೇಕು? ಈ ಪೊಲೀಸರಿಂದ ರಕ್ಷಣೆ ಬೇಕು. ಆ ಉದ್ದೇಶಕ್ಕೆ ನಾವು ಒಂದು ಅರ್ಜಿ ಬರೆದು ಕೊಟ್ಟತ್ನಾಗ ಅವರು ತಕ್ಷಣ ಸ್ಪಂದಿಸಿದರು. ಜಾನರ್ ಅವರಿಗೆ, ಸಂಬಂಧಪಟ್ಟ ಇನ್ಸ್ಪೆಕ್ಟರ್ ಜಾನರ್ ಅವ್ರಿಗೆ ಫೋನ್ ಮಾಡಿ, ನೀವು ಇಂಥ ವಿಷಯ ತಲೆ ಹಾಕ್ಬೇಡ್ರಿ ಅಂತ ಸ್ಪಷ್ಟ ನಿರ್ದೇಶನ ಮಾಡಿದರು. ಅವಾಗಿಂದ ಈಗ ಈ ಅಂಕಲಿ ಗ್ರಾಮದ ದಲಿತರಿಗೆ ಮತ್ತು ಈ ಕುರುಬ ಸಮಾಜದ ಬಡ ರೈತರಿಗೆ ಒಂದು ಸ್ವಲ್ಪ ನೆಮ್ಮದಿ, ತಾತ್ಕಾಲಿಕ ನೆಮ್ಮದಿ ಸಿಕ್ಕದ. ಅವ್ರಿಗೆ ಸಂಪೂರ್ಣ ನೆಮ್ಮದಿ ಸಿಗ್ಬೇಕಂದ್ರ ಯತ್ನಾಳ ಬಸನಗೌಡರು ಅಲ್ಲಿ ಹೋಗ್ಬೇಕು, ಅಲ್ಲಿ ಸ್ಪಾಟಿಗೆ ಹೋಗ್ಬೇಕಲ್ಲಿ. ಅಲ್ಲಿ ಹೋಗಿ ಈ ದಲಿತರ ಪರವಾಗಿ, ರೈತರ ಪರವಾಗಿ ಒಂದು ಹೋರಾಟ ಮಾಡ್ಬೇಕಲ್ಲಿ. ಹೋರಾಟ ಮಾಡಿದ್ರೆ ಮಾತ್ರ ಈ ಒಂದು ವಿಷಯಕ್ಕೆ ತಾರ್ಕಿಕ ಅಂತ್ಯ ಆಗ್ಬೋದು. ಅಲ್ಲಿ ಗ್ರಾಮಸ್ಥರು ಕಾಯ್ಕೋತ್ ಕೂತಾರ, ಯಾವಾಗ ನಮ್ಮ ಬಸನಗೌಡ ಸಾಹೇಬ್ರು ನಮ್ಮ ಊರಿಗೆ ಬರ್ತಾರ, ಯಾವಾಗ ನಮ್ಮ ರಕ್ಷಣೆ ಕೊಡ್ತಾರ ಅಂತಂದು ಕಾಯ್ಕೋತ್ ಕೂತಾರ. ಬಸನಗೌಡ ಸಾಹೇಬರು ಈ ಗ್ರಾಮದ ಜನರ ಸಮಸ್ಯೆಗೆ ಸ್ಪಂದಿಸಿ ಆಗಲೇ ಒಂದು SP ಅವ್ರಿಗೆ ಒಂದು ಲೆಟರ್ ಬರ್ದಾರ, ಒಂದು DC ಅವ್ರಿಗೆ ಒಂದು ಲೆಟರ್ ಬರ್ದ, ತಹಸೀಲ್ದಾರ್ಗೆ ಒಂದು ಲೆಟರ್ ಬರ್ದಾರ. ಆದ್ರೆ ಬರೇ ಲೆಟರ್ ಬರದ್ರ ನಡೆಯಂಗಿಲ್ಲ, ಬರೇ ಲೆಟರ್ ಬರದ್ರ ಪರಿಹಾರ ಆಗುವಂತ ಸಮಸ್ಯೆ ಇಲ್ಲ. ಯಾಕಂದ್ರ ಇಲ್ಲಿ ತಪ್ಪಿತಸ್ಥರು ಸರ್ಕಾರಿ ಅಧಿಕಾರಿಗಳು, ಇಲ್ಲಿ ತಪ್ಪಿತಸ್ಥರು ಗ್ರಾಮೀಣ ಪೊಲೀಸ್ ಠಾಣೆಯ ಅಧಿಕಾರಿಗಳು, ಇಲ್ಲಿ ತಪ್ಪಿತಸ್ಥರು ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು. ಯಾಕಂದ್ರ ಅವರು ಪಾರ್ಟಿ ಹೋದಾರ ಶೀಟ್ ತಯಾರು ಮಾಡ್ಯಾರ. ಹಂಗ ಹೆಂಗ್ ಬರ್ತದ? ಒಂದು 17 ಎಕರೆ ಜಮೀನನ್ನ ಪೋಡಿ ಮಾಡ್ಬೇಕಂತಂದ್ರ ಈಗ ಆಲ್ರೆಡಿ 17 ಎಕರೆ ಒಳಗ 4 ಎಕರೆ ಸಾಲ ಅದ, ಒಂದು 3 ಎಕರೆ ಕುಡಿ ನೀರಿನ ಸಂಬಂಧ ಸರ್ಕಾರಿ ಕಟ್ಟಡಕ್ಕೆ ಜಾಗ ಬಿಟ್ಕೊಟ್ಟದ, ಇನ್ನು 4 ಎಕರೆ ಹೈಸ್ಕೂಲ್ ಕಟ್ಟಡಕ್ಕೆ ಬಿಟ್ಕೊಟ್ಟದ. ಅಷ್ಟು 17 ಎಕರೆ ಒಳಗೆ ಅಷ್ಟು ಉತ್ತಾರೆ ಬೇರೆ ಬೇರೆ ನಾವ. ಇವ್ರು ಪೋಡಿ ಮಾಡ್ಬೇಕಂತಂದ್ರ ಈ ಎಲ್ಲಾನು ಏಕಕಾಲಕ್ಕೆ ಪೋಡಿ ಆಗ್ಬೇಕಿತ್ತು. ಎಲ್ಲಾ ಬಿಟ್ಟು ಬರೇ ಕಬ್ರಸ್ತಾನ ಒಂದೇ ಪೋಡಿ ಆಗಿದೆ ಅಂತಂದ್ರ ಅಲ್ಲಿ ಅವ್ಯವಹಾರ ನಡೆದದ. ಅಲ್ಲಿ ADLR ಅವರು ಒಂದು ಒತ್ತಡಕ್ಕ ಅಥವಾ ಆಮಿಷಕ್ಕೆ ಒಳಗಾಗಿ ಟೇಬಲ್ ಮೇಲೆ ಕೂತು ಸ್ಥಳ ಪರಿಶೀಲನೆ ಮಾಡ್ಬೋದು, ಟೇಬಲ್ ಮೇಲೆ ಕೂತು ಪೋಡಿ ಮಾಡ್ಯಾರ ಅನ್ನುವಂತ ಒಂದು ಆರೋಪ ಸರ್ಕಾರಿ ಅಧಿಕಾರಿಗಳ ಮೇಲೆ ಅದ. ಹಿಂಗಾಗಿ ಈ ದಲಿತ ಕುಟುಂಬದ ಪರವಾಗಿ, ಈ ಬಡ ರೈತರ ಪರವಾಗಿ ಹೋರಾಟ ಮಾಡ್ಲಿಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ ಸೂಕ್ತ ವ್ಯಕ್ತಿ. ಅದಕ್ಕ ಈ ಎಲ್ಲಾ ಸಂತ್ರಸ್ತರ ಪರವಾಗಿ ನಾನು ಬಸನಗೌಡರಿಗೆ ಕೈ ಮುಗಿದು ಕೇಳ್ಕೊತೀನಿ, ಗೌಡ್ರ ಒಂದ್ಸಲ ಹೋಗ್ರಿ ಅಲ್ಲಿ, ಅಲ್ಲಿ ಹೋಗಿ ಸ್ಥಳಕ್ಕೆ ಹೋಗಿ ನಿಂದ್ರಿ ನೀವು. ನೀವು ಹೋದ್ರ ಅಲ್ಲಿ ಮಂದಿಗೆ ಹೋರಾಟ ಮಾಡ್ಲಿಕ್ಕೆ ಸಾವಿರ ಆನೆ ಬಲ ಬರ್ತದ. ಮತ್ತು ಇಲ್ಲಿ ನಾ ಅಂಜುಮನ್ ಕಮಿಟಿ ಅವ್ರ ಜೋಡಿ ಮಾತಾಡೋದ್ನಾಗ ಅವ್ರ ಕಮಿಟಿ ಅವ್ರು ಹೇಳಿದ್ರು ನಮ್ಗ, ನಮಗೇನಿದ್ರಾಗ ಈಗೋ ಇಲ್ರಿ, ನಮಗ ನಮ್ಗೆ ಒಂದು ಸ್ಮಶಾನ ಬೇಕಷ್ಟ. ನಮಗೇನ ಊರು ಸಾಲಿ ನುಂಗ್ಬೇಕಂತ ಆಸೆ ಇಲ್ಲ, ನಮ್ಗೆ ದಲಿತರ ಮನೆಗಳು ಧಕ್ಕೆ ಮಾಡ್ಬೇಕಂತ ಆಸೆ ಇಲ್ಲ, ಅಥವಾ ರೈತರ ಜಮೀನಿಗೂ ಧಕ್ಕೆ ಮಾಡ್ಬೇಕಂತ ಆಸೆ ಇಲ್ಲ. ಆದ್ರೆ ಸರ್ಕಾರದವ್ರು ನಮ್ಗೆ 4 ಎಕರೆ ಬರೆದು ಕೊಟ್ರ ಅಂತ ತಿಳ್ಕೊಂಡು ನಮ್ಗೆ 4 ಎಕರೆ ನಾವು ಕೇಳತ್ತೀವಿ. ನಮ್ಗೆ ಈ ಜಾಗ ಇಲ್ಲಪ್ಪ ಅಂತಂದ್ರ ಬೇರೆ ಜಾಗ ಕೊಟ್ಟರು ನಡೀತದೆ ನಮ್ಗೆ. ನಮ್ಗೆ ಇದೇ ಜಾಗ ಬೇಕಂತ ತಿಳ್ಕೊಂಡು ನಮಗೇನೋ ಒತ್ತಡ ಇಲ್ಲ ಅಂತಂದ್ರು.
ಇನ್ನೂ ನಮಗೆ ನೋಡಿ, ನಮ್ಮ ಊರು ಬೇಕು, ಸ್ಕೂಲು ಬೇಕು, ಸ್ಮಶಾನ ಬೇಕು. ನಮಗೆ ಯಾವುದೇ ರೀತಿಯಿಂದ ಇಲ್ಲಿ ಯಾವುದೇ ಒಂದು ಪ್ರಚೋದನೆ ಮಾಡೋದು ಬೇಕಾಗಿಲ್ಲ ಸರ್. ನಾವು ಮಾಡಿದ್ದು ನಮ್ಗೆ ಸ್ಮಶಾನ ಕಬ್ರಸ್ತಾನ ನಮಗೆ ಬೇಕು, ನಮಗೆ ಅಂಕಲಿ ಊರು ಜನನೂ ಅಂಕಲಿಗೂ ಬೇಕು, ಸ್ಕೂಲು ಜಾಗನೂ ಸ್ಕೂಲು ಬೇಕು ನಮ್ಗೆ. ನಾವು ಮೂರು ಸುಮ್ಮ ಹೋರಾಟ ಮಾಡ್ತೀವಿ, ನಾವು ಯಾವುದಕ್ಕೂ ಇಲ್ಲ. ಬಟ್ ಅವರು ನಮ್ಮ
ಸರ್ಕಾರನು ಈ ಮುಸಲ್ಮಾನರಿಗೆ ಅವರ ಮೂಲಭೂತ ಹಕ್ಕು ಆದಂತ ಒಂದು ಸ್ಮಶಾನಕ್ಕೆ ಒಂದು 4 ಎಕರೆ ಜಾಗ ಬೇರೆ ಕಡೆ ಕೊಟ್ಟರು ಅವ್ರಿಗೊಂದು ದೊಡ್ಡ ಉಪಕಾರ ಮಾಡ್ದಂಗೆ ಆಗ್ತದೆ. ಇರ್ಲಿಕ್ಕಂತಂದ್ರ ಅಂಕಲಿ ಗ್ರಾಮ ಒಳಗ ಕೋಮು ಗಲಭೆ ಆಗುವಂತ ಚಾನ್ಸಸ್ಸು 100ಕ್ಕೆ 100 ಅಷ್ಟದ. ಹಂಗಾಗಬಾರದು. ನಮ್ಮ ಜಿಲ್ಲೆ ಕೋಮು ಗಲಭೆಯಿಂದ ಮುಕ್ತ ಆಗಬೇಕು ಅಂದ್ರ, ಎಲ್ಲರೂ ನ್ಯಾಯ ಸಿಗ್ಬೇಕಂತಂದ್ರ ಸರ್ಕಾರ ಅಧಿಕಾರಿಗಳು ನ್ಯಾಯಯುತವಾಗಿ ಕೆಲಸ ಮಾಡಬೇಕು. ಪೊಲೀಸ್ ಅಧಿಕಾರಿಗಳು ಇಂಥ ಸಿವಿಲ್ ವ್ಯಾಜ್ಯ ಒಳಗ ತಲೆ ಹಾಕಬಾರದು. ಮತ್ತು ಏನು ಈ ಅಂಜುಮನ್ ಕಮಿಟಿ ಅವರಲ್ಲ, ತಮ್ಮ ಒಂದು ಇದೇ ಜಮೀನು ಬೇಕು ಅಂತಂದು ಹಠ ಹಿಡಿದು ಬಿಟ್ಟು ಅದೇ ಗ್ರಾಮದೊಳಗೆ ನಮ್ಮ ಬೇರೆ ಕಡೆ ಒಂದು ಸ್ಮಶಾನ ಜಾಗ ಕೊಟ್ಟರು ಸಾಕು ಅನ್ನೋಂಥ ಮನಸ್ಥಿತಿ ಆಯ್ತಪ್ಪ ಅಂತಂದ್ರ ಯಾವುದೇ ಗಲಭೆನೂ ಆಗೋದಿಲ್ಲ, ಎಲ್ಲರೂ ಸಹಬಾಳ್ವೆಯಿಂದ ಇರ್ಲಿಕ್ಕೆ ಅನುಕೂಲ ಆಗ್ತದ. ವೀಕ್ಷಕರೇ, ನಾನು ಮಾಡಿದಂಥ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಅತಿ ಹೆಚ್ಚು ಜನರಿಗೆ ಶೇರ್ ಮಾಡೋ ಮುಖಾಂತರ ನನಗೆ ಬೆಂಬಲ ಕೊಡಿ. ನಮಸ್ಕಾರ.